ನಮಸ್ಕಾರ, ನಾನು ಜೀವಿತ್ ಗೌಡ, 1ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕನ್ನಡ ನಾಡು ನುಡಿಯ ಮಹತ್ವವನ್ನು, ಕನ್ನಡಿಗರ ಗುಣ ಸ್ವಭಾವವನ್ನು ಹಲವು ಕವಿಗಳು ಹಾಡಿ ಹೊಗಳಿದ್ದಾರೆ. ಸಾಮಾನ್ಯ ಶಕ 7ನೇ ಶತಮಾನದ ಬಾದಾಮಿ ಶಾಸನದಲ್ಲಿ ಕಪ್ಪೆ ಅರಭಟ್ಟರು ಈ ರೀತಿ ಹೇಳಿದ್ದಾರೆ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯ, ಬಾದಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಈ ಸಾಲುಗಳ ಅರ್ಥ, ಕನ್ನಡಿಗರು ಸಾಧುಗಳಿಗೆ ಸಾಧು ಅಂದರೆ ಒಳ್ಳೆಯವರಿಗೆ ಒಳ್ಳೆಯವರು, ಮಧುರ ಮಾತನಾಡುವವರಿಗೆ ಮಧುರ ಮಾತನಾಡುವವರು, ತೊಂದರೆ ಕೊಡುವ ಶತ್ರುಗಳಿಗೆ ವೀರರು ಆಗಿದ್ದಾರೆ. ಸಾಕ್ಷಾತ್ ಶ್ರೀಕೃಷ್ಣನಂತೆ ದುಷ್ಟ ಶಿಕ್ಷೆ ಶಿಷ್ಟ ರಕ್ಷೆ ಮಾಡುವವರಾಗಿದ್ದರು. ಈ ರೀತಿ ಕಪ್ಪೆ ಅರಭಟ್ಟರ ಮೂಲಕ ಕನ್ನಡಿಗರು ಗುಣ ಸ್ವಭಾವವನ್ನು ಬಾದಾಮಿ ಶಾಸನದಲ್ಲಿ ದಾಖಲಿಸಲಾಗಿದೆ. ಧನ್ಯವಾದಗಳು.